ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 18ನೇ ಕಂತಿನ ಹಣ ಸರ್ ಯಾವಾಗ ಜಮಾ ಆಗತ್ತೆ? ಈ ಒಂದು ಪ್ರಶ್ನೆಗೆ ಉತ್ತರವನ್ನ 1,28,00,000 ಫಲಾನುಭವಿಗಳು ಕಾಯ್ತಾನೆ ಇದ್ದೀರಿ. ಯಾಕಂದ್ರೆ ನಿಮಗೆ 16 ಮತ್ತು 17ನೇ ಕಂತಿನ ಹಣ ಜಮಾ ಆಗಿದೆ. ಸೊ ಹಾಗಾದ್ರೆ 18ನೇ ಕಂತಿನ ಹಣ ಸದ್ಯದಲ್ಲಿ ಬಿಡುಗಡೆ ಆಗಲಿದೆ. ಹಾಗಾದ್ರೆ ಯಾವಾಗ, ಯಾವ ದಿನಾಂಕದಂದು ಬಿಡುಗಡೆ ಆಗಲಿದೆ? ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಅಪ್ಡೇಟ್ ಆದ್ರೂ ಏನು, ಇನ್ನು 17ನೇ ಕಂತಿನ ಹಣ ಬರದೇ ಇರುವಂತಹ ಫಲಾನುಭವಿಗಳು ಬಹಳಷ್ಟು ಜನ ಇದ್ದಾರೆ. ಸೊ ಅವರಿಗೆ ಯಾವಾಗ ಬರುತ್ತೆ, ಇನ್ನು ಎಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಹಣ ಬರೋದಿದೆ? ಒಂದು ವೇಳೆ ನಿಮಗೆ 16, 17ನೇ ಕಂತಿನ ಹಣ ಎರಡೂ ಕೂಡ ಬಂದಿಲ್ಲ ಅಂದ್ರೆ ಏನ್ ಮಾಡಬೇಕು? ಈ ಎಲ್ಲ ಟಾಪಿಕ್ಗಳನ್ನ, ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಪ್ರತಿಯೊಂದು ಮಾಹಿತಿ ಕ್ಲಿಯರ್ ಆಗಿ ತಿಳಿಯತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನು ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿದ್ರೆ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಮುಂದೆ ಬರ್ತಕ್ಕಂತಹ ಎಲ್ಲ ವಿಡಿಯೋಸ್ಗಳನ್ನು ನೀವು ಅಲ್ಲಿಂದ ಡೈರೆಕ್ಟ್ ಆಗಿ ನೋಡ್ಕೊಳ್ಬಹುದು. ಈಗ ನಾವು ಪಾಯಿಂಟಿಗೆ ಬರೋಣ ಡೈರೆಕ್ಟ್ ಆಗಿ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸಾಕಷ್ಟು ಬದಲಾವಣೆಗಳಾಗಿ ಆಗಿ ಆಗಿ ಕೊನೆಯದಾಗಿ ನಿಮಗೆ 16, 17ನೇ ಕಂತಿನ ಹಣ ಕೂಡ ಜಮಾ ಆಗ್ತಾ ಇದೆ. ನಿಮಗೆ 16ನೇ ಕಂತಿನ ಹಣ, 17ನೇ ಕಂತಿನ ಹಣ ಜಮಾ ಆಗಿದೆ ಅಂದ್ರೆ ಮುಂದೆ ಬರ್ತಕ್ಕಂತಹ ಎಲ್ಲ ಕಂತುಗಳು ಜಮಾ ಆಗುತ್ತೆ. ಒಂದು ವೇಳೆ 16ನೇ ಕಂತಿನ ಹಣ ಮಾತ್ರ ಜಮಾ ಆಗಿದೆ, 17ನೇ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ಲಪ್ಪ ಅಂದ್ರೆ 17ನೇ ಕಂತಿನ ಹಣ ಮುಂದೆ ಬರ್ತಕ್ಕಂತಹ ಎಲ್ಲ ಕಂತುಗಳು ಕೂಡ ಬರುತ್ತೆ. ಏನು ವರಿ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಇನ್ನು 17ನೇ ಕಂತಿನ ಹಣ ಬಹಳಷ್ಟು ಜನರಿಗೆ ಬರೋದಿದೆ, ಲಕ್ಷಾಂತರ ಜನರಿಗೆ ಬರೋದಿದೆ. ಹೀಗಾಗಿ ನೀವು ವೇಟ್ ಮಾಡಿ. ಇನ್ನು 16ನೇ ಕಂತಿನ ಹಣ ಕೂಡ ನಮಗೆ ಬಂದಿಲ್ಲ ಸರ್, ಹಾಗಾದ್ರೆ ನಾವೇನ್ ಮಾಡಬೇಕು, ನಮಗೆ ಹಣನೇ ಜಮಾ ಆಗ್ತಾ ಇಲ್ಲ ಅಂತ ಹೇಳೋರಿಗೆ ಒಂದು ಸೊಲ್ಯೂಷನ್ ಕೊಡ್ತೀನಿ. ತದನಂತರ 18ನೇ ಕಂತಿನ ಹಣದ ಬಗ್ಗೆ ಕೂಡ ಮಾತುಕತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನ್ ಹೇಳಿದ್ದಾರೆ ಅನ್ನುವಂಥದ್ದನ್ನು ಕೂಡ ತಿಳಿದುಕೊಳ್ಳೋಣ. ಈಗ 16ನೇ ಕಂತಿನ ಹಣ ಬಂದಿಲ್ಲಪ್ಪ ಅಂದ್ರೆ ಮುಂದೆ ಬರ್ತಕ್ಕಂತಹ ಯಾವ ಕಂತುಗಳು ಜಮಾ ಆಗೋದಿಲ್ಲ, ಇದಂತೂ ಫಿಕ್ಸ್. ಯಾಕಪ್ಪ ಅಂದ್ರೆ ನಿಮಗೆ ಎಲಿಜಿಬಲ್ ಇದ್ದೀರಾ ಅಥವಾ ಇಲ್ವಾ ಅಂತ ನೋಡ್ಕೊಂಡೆ ನಿಮಗೆ ಹಣ ಹಾಕಿರ್ತಾರೆ ಅಥವಾ ಹಾಕದೇ ಇರುವುದಿಲ್ಲ. ಎಲಿಜಿಬಲ್ ಇಲ್ಲ ಅಂತ ಹೇಳ್ಬಿಟ್ಟು ಹಾಕಿರೋದಿಲ್ಲ. ಯಾಕಪ್ಪ ಅಂದ್ರೆ 15ನೇ ಕಂತಿನಲ್ಲಿ ಅಥವಾ 14ನೇ ಕಂತಿನಲ್ಲಿ ಸಾಕಷ್ಟು ಡಾಕ್ಯುಮೆಂಟ್ಸ್ಗಳು ವೆರಿಫಿಕೇಶನ್ ಹಾಕೊಂಡು 15 ಮತ್ತು 14ನೇ ಕಂತಿನ ಹಣ ಜಮಾ ಆಗಿದ್ದಾವೆ. ಅವು ಅಲ್ಲಿ 15 ಮತ್ತು 14ನೇ ಕಂತಿನ ಹಣ ಜಮಾ ಆದವರಿಗೆ 16ನೇ ಕಂತು ಕೂಡ ಜಮಾ ಆಗಿರತ್ತೆ, ಅಲ್ಲೇನು ಪ್ರಾಬ್ಲಮ್ ಆಗೋದಿಲ್ಲ. ಆದರೆ ಒಂದು ವೇಳೆ 15ನೇ ಕಂತಿನ ಹಣ ಕೂಡ ಜಮಾ ಆಗಿದೆ, ಆದರೆ 16ನೇ ಕಂತಿನ ಹಣ ಜಮಾ ಆಗ್ತಾ ಇಲ್ಲ, 17ನೇ ಕಂತಿನ ಹಣ ಜಮಾ ಆಗ್ತಾ ಇಲ್ಲ, ಈ ರೀತಿ ಆಗ್ತಾ ಇದ್ರೆ ನೀವು ಸೊಲ್ಯೂಷನ್ ಪಡ್ಕೊಳ್ಬಹುದು. ಮೊದಲನೇ ಹಂತದಲ್ಲಿ ನಿಮ್ಮ ಪ್ರಾಬ್ಲಮ್ ಏನಾಗಿದೆ ಅನ್ನುವಂಥದ್ದನ್ನ ಕಂಡು ಹಿಡ್ಕೊಳ್ಬೇಕಾಗತ್ತೆ. ಒಂದು ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸ್ ನಿಮಗೆ ಗೊತ್ತಿರುವಂತೆ ಆದಾಯ ತೆರಿಗೆ ಇನ್ಕಮ್ ಟ್ಯಾಕ್ಸ್ ಪೇರು ಅದು ತಾಂತ್ರಿಕ ದೋಷದಿಂದ ಬರ್ತಾ ಇದೆಯಾ ಅನ್ನುವಂಥದ್ದನ್ನ ನೀವೇ ಖುದ್ದಾಗಿ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಗ್ರಾಮವನ್ನು ಕರ್ನಾಟಕ ಒನ್ಗಳಿಗೆ ಹೋಗಿ ಚೆಕ್ ಮಾಡ್ಕೊಳ್ಬಹುದು. ಇನ್ನು ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿದೆಯಾ ಇಲ್ವಾ, ನಿಮ್ಮ ರೇಷನ್ ಕಾರ್ಡ್ ಏನಾದರೂ APLಗೆ ಬದಲಾವಣೆ ಆಗ್ತಾ ಇದೆಯಾ, APLಗೆ ಬದಲಾವಣೆ ಆಗಿದ್ರು ಸಹಿತ ಒಂದು ಸ್ವಲ್ಪ ಟೈಮ್ ತಗೊಳತ್ತೆ. ಅದನ್ನು ನೀವು ಬದಲಾವಣೆ ಆಗಿದ್ರೆ ಅದಕ್ಕೂ ಕೂಡ ಒಂದು ತಿಂಗಳು 2 ತಿಂಗಳು ಬಿಟ್ಟು ಹಣ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗುತ್ತೆ. ಯಾಕಂದ್ರೆ ಬದಲಾವಣೆಗಳಾಗಿರ್ತವೆ. ಸೊ ನೀವು ಕೂಡ ಒಂದು ಬೆಳವಣಿಗೆ ಆಗಿರುವಂತಹ ಕಾರಣಕ್ಕಾಗಿ ನಿಮಗೆ BPL ದಿಂದ APLಗೆ ಕನ್ವರ್ಟ್ ಮಾಡಿರ್ತಾರೆ. ಓಕೆ, ಈ ರೀತಿ ನೀವು ರದ್ದಾಗಿದ್ರೆ ಅದಕ್ಕೆ ಸೊಲ್ಯೂಷನ್ ಅನ್ನ ಪಡ್ಕೊಳ್ಬೋದಾಗಿರುತ್ತೆ. ಯಾವ ರೀತಿ ಸೊಲ್ಯೂಷನ್ ಅಪ್ಪ ಅಂದ್ರೆ ಇದಕ್ಕೆ ಹೇಳ್ತೀನಿ. ನೆಕ್ಸ್ಟ್ ಇನ್ನೂ ಪ್ರಾಬ್ಲಮ್ಸ್ಗಳಿದಾವೆ, ಅದನ್ನು ಕೂಡ ಹೇಳ್ತೀನಿ. ಸೊಲ್ಯೂಷನ್ ಹೇಗೆ ಪಡ್ಕೊಳ್ಳೋದು ಅಂದ್ರೆ ನಾನೀಗಾಗಲೇ ಒಂದು ವಿಡಿಯೋದಲ್ಲಿ ಕೂಡ ತಿಳಿಸ್ಕೊಟ್ಟಿದ್ದೀನಿ, ಈಗ ನಾನು ಕೂಡ ಹೇಳ್ತೀನಿ, ಕರೆಕ್ಟಾಗಿ ಕ್ಲಿಯರ್ ಆಗಿ ತಿಳ್ಕೊಳ್ಳಿ. ಮೊದಲು ನೀವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸುವಾಗ ತೆಗೆದುಕೊಂಡಿರುವಂತಹ ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಳ್ಬೇಕು. ಎಲ್ಲಿ ಹೋಗ್ಬೇಕಂದ್ರೆ ರೇಷನ್ ಒಂದು ನೀವು ಆಹಾರ ಇಲಾಖೆಗೆ ಅಲ್ಲ, ಮತ್ತೆ ಈ ಕಡೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೂ ಕೂಡ ಅಲ್ಲ. ಮೊದಲನೇದಾಗಿ ನೀವು ಆದಾಯ ತೆರಿಗೆ ಡಿಪಾರ್ಟ್ಮೆಂಟು, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ಹೋಗಬೇಕಾಗತ್ತೆ. ನಿಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಅಥವಾ ನಿಮ್ಮ ತಾಲೂಕಿನಲ್ಲಿ ಇರ್ತಕ್ಕಂತಹ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ಹೋಗಿ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ಸಬ್ಮಿಟ್ ಮಾಡಿ. ತಾಂತ್ರಿಕ ದೋಷದಿಂದ ಈ ರೀತಿ ತೋರಿಸ್ತಾ ಇದೆ, ಆದಾಯ ತೆರಿಗೆ ಅಂತ ಬರ್ತಾ ಇದ್ರೆ ಮಾತ್ರ ನೀವು ಹೋಗಬೇಕು. ಓಕೆನಾ? ಅಷ್ಟು ನೀವು ಡೈರೆಕ್ಟಾಗಿ ಹೋದರೆ ಅದನ್ನು ಚೆಕ್ ಮಾಡ್ಕೊಳ್ತಾರೆ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು. ಏನಾದರೂ ಬರ್ತಾ ಇದ್ರೆ ನಿಮಗೆ ಕ್ಲಿಯರಿಟಿ ಕೊಡ್ತಾರೆ. ಏನಾದರೂ ಆ ರೀತಿ ಬರ್ತಾ ಇಲ್ಲಪ್ಪ ಅಂದರೆ, ಅಥವಾ ನೀವು ಕಟ್ತಾ ಇಲ್ಲ ಆದರೂ ಸಹಿತ ಬರ್ತಾ ಇದ್ರೆ ಅದನ್ನು ಸರಿಪಡಿಸ್ಕೊಂಡು ನಿಮಗೆ ಆ ಒಂದು ಸೊಲ್ಯೂಷನ್ ಮಾಡಿ ಕೊಡ್ತಾರೆ. ಅದು ತಂದ ನಂತರ ನೀವು ಏನು ಮಾಡಬೇಕು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಭೇಟಿ ನೀಡಿ ಈ ರೀತಿ ಸೊಲ್ಯೂಷನ್ ಆಗಿದೆ, ಅದನ್ನು ಸರಿ ನಮಗೆ ಹಣವನ್ನು ಹಾಕಿ ಅಂತ ಹೇಳಬೇಕು. ನೆಕ್ಸ್ಟ್ ಆಹಾರ ಇಲಾಖೆಗೆ ಬಂದುಬಿಟ್ಟು ನಿಮ್ಮ ರೇಷನ್ ಕಾರ್ಡ್ ರದ್ದಾಗೋದನ್ನು ತಪ್ಪಿಸ್ಬೇಕು. ಯಾಕಂದರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗ್ತಾ ಇರ್ತದೆ ಇನ್ಕಮ್ ಟ್ಯಾಕ್ಸ್ ನೀವು ಕಟ್ತಾ ಇದ್ರೆ. ಅದಕ್ಕೋಸ್ಕರ ನೀವು ಹೇಳಿದ್ರೆ ಅವರಿಗೆ ನಿಮ್ಮ ಒಂದು ರೇಷನ್ ಕಾರ್ಡ್ ಮತ್ತೆ ವಾಪಸ್ಸಾಗಿ ಸಿಗುವ ಹಾಗೆ ಮಾಡ್ತಾರೆ. ಇಷ್ಟು ನೀವು ಮಾಡಿಕೊಂಡು ಕ್ಲಿಯರಿಟಿ ಪಡ್ಕೊಳ್ಬೋದು. ಇನ್ನು ಬಹಳಷ್ಟು ಜನರು ಏನು ಮಾಡ್ತಾ ಇದ್ರಿ, ಅದರಲ್ಲಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರು ನಿಮ್ಮ ಟ್ರಾನ್ಸಾಕ್ಷನ್ ಮಾಡ್ತಾ ಇಲ್ಲ ಅಂದ್ರೆ ನಿಮ್ಮ ಅಕೌಂಟ್ಗಳಿಗೆ ಹಣ ಬರ್ತಾ ಇದೆ, ಆದರೆ ವಾಪಸ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗ್ತಾ ಇದೆ. ಯಾಕೆ ಈ ರೀತಿ ಆಗ್ತಾ ಇದೆ ಅಂದ್ರೆ ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ಗಳ ಟ್ರಾನ್ಸಾಕ್ಷನ್ ಇಲ್ಲ, ನೀವು ಅಮೌಂಟ್ ಹಾಕೋದು ತೆಗೆದು ಮಾಡಿರೋದಿಲ್ಲ. ನಿಮ್ಮ SBI ಯಾವುದೇ ಇರಲಿ, SBI ಇರಲಿ, ಬರೋಡಾ ಇರಲಿ, ಕರ್ನಾಟಕ ಬ್ಯಾಂಕ್ ಇರಲಿ, IDFC, ಈ ರೀತಿ ಯಾವುದೇ ಒಂದು ಬ್ಯಾಂಕ್ ಇರಲಿ, ನೀವು ಅಮೌಂಟು ಹಾಕೋದು ತೆಗೆಯೋದು ಮಾಡಿದ್ರೆ ನಿಮ್ಮ ಅಕೌಂಟ್ ಏನು ಉಳಿಯುತ್ತೆ, ನಿಮ್ದು ಅಕೌಂಟು ಚಾಲ್ತಿ ಇದೆಯಪ್ಪ ಅಂತ ಅನ್ಲಿಕ್ಕೆ ಬರುತ್ತೆ. ನೀವು ಒಂದು ವೇಳೆ ಟ್ರಾನ್ಸಾಕ್ಷನ್ನೇ ಮಾಡಲಿಲ್ಲಪ್ಪ ಅಂದ್ರೆ ನಿಮ್ಮ ಅಕೌಂಟ್ ಇದರಲ್ಲಿ ಯಾರೂ ಕೂಡ ಹೋಲ್ಡರ್ ಟ್ರಾನ್ಸಾಕ್ಷನ್ ಮಾಡ್ತಾ ಇಲ್ಲ, ಇದು ಯೂಸ್ ಇಲ್ಲ ಅಂತ ಹೇಳ್ಬಿಟ್ಟು ಡೆಡ್ ಅಕೌಂಟ್ ಅಂತ ಮಾಡಿರ್ತಾರೆ. ವಾಪಸ್ ನೀವೇನು ಮಾಡಬೇಕಾಗತ್ತೆ, eKYC ಮಾಡಿಕೊಂಡು ಅದನ್ನು ಓಪನ್ ಮಾಡಿಕೊಂಡು ರೀ ಓಪನ್ ಮಾಡಿಕೊಂಡು 1,000 ಹಣ ತುಂಬಿಕೊಂಡು ಈ ರೀತಿ ನೀವು ವಾಪಸ್ಸಾಗಿ ಓಪನ್ ಮಾಡ್ಕೊಳ್ಬೇಕಾಗತ್ತೆ. ತದನಂತರ ನಿಮಗೆ ಹಣ ಜಮಾ ಆಗಲಿಕ್ಕೆ ಪ್ರಾರಂಭವಾಗತ್ತೆ. ಈಗ ಬಹಳ ಜನ ಮುಖ್ಯಸ್ಥೆಯರು ಅಂದರೆ ಮಹಿಳೆಯರು ಈ ರೀತಿ ಆಗಿರುವಂಥದ್ದು, ಯಾಕಂದರೆ ಫೋನ್ಪೇ ಕೂಡ ಇರೋದಿಲ್ಲ, ಮೊಬೈಲ್ ಆಂಡ್ರಾಯ್ಡ್ ಕೂಡ ಇರೋದಿಲ್ಲ, ಫೋನ್ಪೇ ಮಾಡಲಿಕ್ಕೆ ಈ ರೀತಿ ಟ್ರಾನ್ಸಾಕ್ಷನ್ ಕೂಡ ಆಗಿರೋದಿಲ್ಲ. ಹೀಗಾಗಿ ಆ ಒಂದು ಅಕೌಂಟ್ಸ್ಗಳು ಡೆಡ್ ಅಕೌಂಟ್ ಅಂತ ಆಗಿರುತ್ತೆ. ಆ ಒಂದು ಬ್ಯಾಂಕ್ ಪಾಸ್ಬುಕ್ನಲ್ಲಿ ಅಮೌಂಟು ಹಾಕೋದು ತೆಗೆದು ಮಾಡಿದ್ರೆ ನಿಮ್ಮ ಅಕೌಂಟು ಉಳಿಯುತ್ತೆ, ಇಲ್ಲಪ್ಪ ಅಂದ್ರೆ ಉಳಿಯೋದಿಲ್ಲ. ಅದನ್ನು ಮೊದಲು ಕೆಲಸ ಮಾಡ್ಕೊಳ್ಳಿ. ಸೊ ಇದ್ರ ಬಗ್ಗೆ ನಿಮಗೆ ಕ್ಲಿಯರಿಟಿ ಸಿಕ್ತಂತ ಅನ್ಕೊಳ್ತೀನಿ. ಏನೇ ಕ್ವಶನ್ಸ್ ಇದ್ರೂ ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ನಾನು ಕಂಪ್ಲೀಟಾಗಿ ನಿಮಗೆ ಮೆಸೇಜ್ ಮಾಡಿ ವಾಪಸ್ ತಿಳಿಸ್ತೀನಿ. ಇನ್ನು ಗೃಹಲಕ್ಷ್ಮಿ 18ನೇ ಕಂತಿನ ಹಣದ ಬಗ್ಗೆ ನಾವು ಮಾತುಕತೆ ಮಾಡೋದಾದರೆ ಮುಖ್ಯವಾದ ಮಾಹಿತಿ ಅಂತಲೇ ಹೇಳ್ಬೋದು. 18ನೇ ಕಂತಿನ ಹಣ ನಿಮಗೆ ಇದೇ ತಿಂಗಳಲ್ಲಿ ಬರುತ್ತೆ, ಆದರೆ 20ನೇ ತಾರೀಕಿನ ಮುಂದುಗಡೆ ಬರುತ್ತೆ.
ಅಷ್ಟರೊಳಗೆ 18 17ನೇ ಕಂತಿನ ಹಣ ಕ್ಲಿಯರ್ ಕೂಡ ಆಗಿರುತ್ತೆ, ನಿಮ್ಮೆಲ್ಲರ ಖಾತೆಗೆ ಜಮಾ ಆಗಿ ಕ್ಲಿಯರ್ ಆಗಿರುತ್ತೆ. 18ನೇ ಕಂತಿನ ಹಣ 20ನೇ ತಾರೀಕು ಮುಂದ್ಗಡೆ ನಾವು ಬಿಡುಗಡೆ ಮಾಡ್ತೀವಿ, ಆದರೆ ಇದೇ ತಿಂಗಳಲ್ಲಿ ಬಿಡುಗಡೆ ಮಾಡ್ತೀವಿ ಅನ್ನುವಂತಹ ಸೂಚನೆಯನ್ನ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕೊಟ್ಟಿರ್ತಕ್ಕಂಥದ್ದು. ಸೊ ನೋಡಿ, ಲೇಟೆಸ್ಟ್ ಆಗಿ ನಾನು ಕೊಡಬೇಕಾಗಿರುವಂತಹ ಅಪ್ಡೇಟ್ ಅನ್ನ ಕೊಟ್ಟಿದ್ದೀನಿ. ಇಷ್ಟು ಅಪ್ಡೇಟು ನಿಮಗೆ ಕ್ಲಿಯರ್ ಆಗಿ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಅಲ್ಲಿ ತನಕ ಬಾಯ್ ಬಿಟ್ಟೆ ಫ್ರೆಂಡ್ಸ್.